ಅನೇಕ ಶಂಕರಾಚಾರ್ಯ ಸ್ವಾಮೀಜಿಗಳೆಲ್ಲ ಹೇಳ್ತಾ ಇದ್ದಾರೆ, ಅವರು ಕೇಳಿ ಯಾಕೆ ಹೋಗೋದಿಲ್ಲ ಅಂತ. ನಾವು ಹೇಳುವಂಥದ್ದು ಮಂದಿರ ಹೋಗೋದಕ್ಕೆ ಯಾರು ಪರ್ಮಿಷನ್ ಬೇಕಾಗಿಲ್ಲ, ಎಲ್ಲರೂ ನಾವೆಲ್ಲ ದೇವ ಮಂದಿರಗಳಿಗೆ ಹೋಗ್ತೀವಿ. ಅವತ್ತೇ ಹೋಗಬೇಕು ಅಂತ ಏನಿದೆ, ನಾಳೆನೂ ನಾಳಿದ್ದು ಹೋಗ್ಬೋದು, ಒಂದು ದಿವಸ ಬಿಟ್ಟು ಹೋಗ್ಬೋದು, ಎರಡು ದಿವಸ ಬಿಟ್ಟು ಹೋಗ್ಬೋದು. ದೇವಸ್ಥಾನಗಳಿಗೆ ನಾವೆಲ್ಲರೂ ಗೌರವ ಇದೆ, ನಾವೆಲ್ಲರೂ ಹೋಗ್ತೀವಿ, ಎಲ್ಲರೂ ಭಾಗವಹಿಸ್ತೀವಿ. ರಾಮ ಮಂದಿರ ಇವತ್ತು ಅತ್ಯಂತ ಒಂದು ಸಂತೋಷದ ವಿಚಾರ ನಿರ್ಮಾಣ ಆಗಿರುವಂಥದ್ದು. ಆದರೆ ಅದನ್ನು ರಾಜಕೀಯವಾಗಿ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ರೆ ಸರಿಯಲ್ಲ ಅಂತ ಅಷ್ಟೇ. ಅದು ನಾವು ಹೇಳ್ತಾ ಇಲ್ಲ, ಅನೇಕ ಜ ಜಗದ್ಗುರು ಶಂಕರಾಚಾರ್ಯಗಳೇ ಹೇಳ್ತಾ ಇದ್ದಾರೆ. ಯಾಕಂದರೆ ಇದು ರಾಜಕೀಯ ಲಾಭಕ್ಕೋಸ್ಕರ, ಚುನಾವಣೆಗೋಸ್ಕರ ಬಳಕೆ ಮಾಡೋದು ಎಷ್ಟರ ಮಟ್ಟಿಗೆ ಅದು ಒಳ್ಳೆಯದು ಅಂತ ಪ್ರಶ್ನೆ ಮಾಡ್ ಪ್ರಶ್ನೆ ಮಾಡ್ತಾ ಇದ್ದಾರೆ ಎಲ್ಲರೂ. ಯಾಕಂದರೆ ಅದೊಂದು ಪೊಲಿಟಿಕಲ್ ಕ್ಯಾಂಪೇನ್ ಆಗಬಾರ್ದು. ಎಲ್ಲರೂ ಎಲ್ಲರೂ ಅಲ್ಲಿ ಭಾಳ ಎಲ್ರಿಗೂ ಹೋಗೋದಕ್ಕೆ ಆಸೆ ಇದೆ. ನಾವುಗಳು ಖಂಡಿತವಾಗಿ ಹೋಗೇ ಹೋಗ್ತೀವಿ. ಅವತ್ತೇ ಹೋಗಬೇಕು ಅಂತ ಏನಿದೆ, ಬೇರೆ ದಿವಸನೂ ಹೋಗ್ಬೋದಲ್ಲ.
ಅದೇ ಉದ್ಘಾಟನೆ ಅದರ ನಂತರ ನೀವು ಹೋಗ್ತೀರಿ ಮಾತ್ರ.
ಇಲ್ಲ ನೋಡಿ, ದೇವಸ್ಥಾನಗಳು ಇರುವಂಥದ್ದು ಏನಕ್ಕೆ? ಯಾರಿಗೆ ನಮಗೆ ಭಕ್ತಿ ಇರ್ತದೆ ಅವ್ರು ದೇವಸ್ಥಾನಕ್ಕೆ ಹೋಗ್ತಾರೆ, ಅದು ಅವರವರ ಸ್ವ ಇಚ್ಛೆ. ಯಾರಿಗೆ ಹೆಚ್ಚು ಭಕ್ತಿ ಇರ್ತದೆ, ಯಾರಿಗೆ ಆ ದೇವ್ರ ಬಗ್ಗೆ ಭಕ್ತಿ ಇರ್ತದೆ ಅವ್ರು ಹೋಗ್ತಾರೆ. ಕೆಲವರು ಮಸೀದಿಗೆ ಹೋಗ್ತಾರೆ, ಕೆಲವರು ಚರ್ಚ್ಗೆ ಹೋಗ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಕೆಲವರು ಬೇರೆ ಬೇರೆ ಕಡೆ ಹೋಗ್ತಾರೆ. ಅದು ಅವರ ಸ್ವ ಇಚ್ಛೆ. ಅದಕ್ಕೆ ಯಾರಿಗೆ ಒತ್ತಾಯ ಮಾಡೋದು ಸರಿಯಲ್ಲ. ಆದರೆ ಯಾರಾದ್ರು ಹೋದರೆ ಪ್ರಶಂಸೆ ನೀಡಬೇಕಾಗಿಲ್ಲ, ಹೋಗದೆ ಹೋದರೆ ಟೀಕೆ ಮಾಡೋದು ಬೇಕಾಗಿಲ್ಲ. ಇದು ನಮ್ಮ ದೇಶದಲ್ಲಿ ಇದು ಅತ್ಯಂತ ಒಳ್ಳೆಯ ಬೆಳವಣಿಗೆ. ಈಗ ನಮ್ಮ ಕರ್ನಾಟಕದಲ್ಲಿ ನಾವು ಹೇಳಿದ್ದೇವೆ, ಅವತ್ತೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದೀವಿ ನಾವು ನಮ್ಮ ನಮ್ಮ ದೇವಸ್ಥಾನಗಳಲ್ಲಿ. ನಮ್ಮ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಸೊ ಗೌರವ ಎಲ್ರಿಗೂ ಇದೆ. ರಾಜಕಾರಣ ಅದಕ್ಕೆ ಬೆರೆಸಬಾರ್ದಷ್ಟೆ, ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೋಬಾರ್ದು, ಅದು ಒಳ್ಳೇದಲ್ಲ ಅಂತಲೇ ನಾವು ನಾವು ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು.
ಸರ್, ಈಗ ಕಾಂಗ್ರೆಸ್ ಅಲ್ಲಿ ಡಿ ಸಿ ಎಂ ಹುದ್ದೆ ಬಗ್ಗೆ ಚರ್ಚೆ ನಡೀತಾ, ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಅದರಲ್ಲಿ.
ಏನು ಇಲ್ಲ, ಏನು ಚರ್ಚೆ ಏನಿಲ್ಲ. ಬೇ ಬೇಕಾದ ವಿಷಯಗಳು ಚರ್ಚೆ ಮಾಡೋಕೆ ಹೋಗಿದ್ದೆ ಹೊರತು ಅದು ಒಂದೇ ವಿಚಾರ ಅಂತ ಏನಿಲ್ಲ. ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆಯೂ ಕೂಡ ಇಲ್ಲ. ಇವೆಲ್ಲ ಆಂತರಿಕ ಪಕ್ಷದ ವಿಚಾರಗಳು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಅಲ್ಲ, ನಿಮ್ಮ ಹೆಸರು ಇತ್ತು ಅದು.
ಅದೆಲ್ಲ ಏನಿಲ್ಲ, ನಮ್ಮ ಹೆಸರಿಲ್ಲ, ಯಾವ ಹೆಸರು ಇಲ್ಲ.
ಸರ್, ಈಗ ಸರ್, ಹಾವೇರಿಯಲ್ಲಿ ನಡೆದಿರುವಂತಹ ಘಟನೆ ನಮ್ಮ ಸರ್ಕಾರದ ಭಾಗವಾಗಿ ಯಾವ ರೀತಿ ನೋಡಿ?
ಸರ್ ಈಗ
ಯಾವ್ದ್ರದ್ದು ಹೇಳಿ?
ಹಾವೇರಿಯಲ್ಲಿ moral moral police.
ಮಾರಲ್ ಪೊಲೀಸ್ ಮಾರಲ್ Policing ವಿಚಾರ ಅದು.
ಹಾಂ, ನಾನು ಆ್ಯಕ್ಚುಲಿ ಬೆಳಗ್ಗೆ ಬಂದಿದ್ದೀನಿ, ಪೂರ್ತಿ ನಾನು ಮಾಹಿತಿ ತಗೊಂಡಿಲ್ಲ. ಆದರೆ ಯಾವುದೇ ಒಂದು ನೈತಿಕೀಯ ನೈತಿಕ ಪೊಲೀಸ್ಗಿರಿ ಮಾಡುವಂಥದ್ದು ಸರಿಯಲ್ಲ, ಅದು ಖಂಡಿತವಾಗಿ ಖಂಡಿಸ್ತೀವಿ. ಅದ್ರ ಬಗ್ಗೆ ಇನ್ನೂ ಪೂರ್ತಿ ಮಾಹಿತಿ ತಗೊಂಡು ನಾನು ಹೇಳ್ತೀನಿ.
ಸರ್ ಸರ್ ಈಗ ಮಂಡ್ಯದಲ್ಲಿ ಹದಿನೇಳು ಜನ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಎರಡ್ ಸಾವಿರದ ಹದಿನೇಳರಲ್ಲಿ ದಾಖಲಾಗಿದ್ದ ಒಂದು ಪ್ರಕರಣಕ್ಕೆ ಸಮನ್ಸ್ ನೀಡಿದ್ದಾರೆ. ಇದು ಬಿಜೆಪಿ ಬಿಜೆಪಿ ಕಾರ್ಯಕರ್ತ ಮತ್ತು ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೇಳಿ.
ನೋಡಿ, ಬಿ ಜೆ ಪಿ ಕಾರ್ಯಕರ್ತರು ಹೇಳಿದ ತಕ್ಷಣ ಹಿಂದೂ ಕಾರ್ಯಕರ್ತ, ನಾವುಗಳು ಹಿಂದೂಗಳಲ್ವಾ? ಈಗ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಸಂಬಂಧಪಟ್ಟವ್ರ ಮೇಲೆ ಏನಾದ್ರು ಕೇಸ್ ಬುಕ್ ಆದರೆ ನೀವು ಹಿಂದೂ ಕಾರ್ಯಕರ್ತ ಅಂತ ಹೇಳ್ತೀರಾ, ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳ್ತೀರಾ? ಬಿ ಜೆ ಪಿ ಕಾರ್ಯಕರ್ತ ಹೇಳಿದ ತಕ್ಷಣ ಯಾಕೆ ಹಿಂದೂ ಕಾರ್ಯಕರ್ತ ಅಂತ ಹೇಳ್ತೀರಾ ನೀವು? ಈ ಪ್ರಶ್ನೆಗಳು ಆ ಥರ ಕೇಳಬಾರ್ದು.
ಮೈನಾರಿಟೀಸ್ ಸಾರಿ ಗ್ಯಾರಂಟೀಸ್ ಇಂಪ್ಲಿಮೆಂಟೇಷನ್ಗೆ ನಿಮ್ಮ ಪಕ್ಷದಿಂದ ಕಮಿಟಿ ಮಾಡಿ ಇದು ಒಂದು ಸರ್ಕಾರಿ ಇಂದ ನೀವು ಪಕ್ಷದ ಒಂದು ರೀತಿಯಿಂದ ನೋಡುವಂತ ಅದು ಯಾವ ಅದು.
ನೋಡಿ, ಸರ್ಕಾರ ಯೋಜನೆ ಈಗ ಆಶ್ರಯ ಸಮಿತಿ ಇರ್ತದೆ, ಆಸ್ಪತ್ರೆ ಸಮಿತಿ ಇರ್ತದೆ, ಇನ್ನು ಮತ್ತೊಂದು ಸಮಿತಿಗಳಿರ್ತದೆ. ಇದು ಗ್ಯಾರಂಟಿ ಬಹುಶಃ ಇಡೀ ವಿಶ್ವದಲ್ಲೇ ಅಥವಾ ನಮ್ಮ ದೇಶದಲ್ಲಂತೂ ಯಾವ ಸರ್ಕಾರ ಕೂಡ ಇಷ್ಟೊಂದು ಕ್ರಮಬದ್ಧವಾಗಿ, ಸರಳವಾಗಿ, ಸುಲಭವಾಗಿ ಇಷ್ಟು ದೊಡ್ಡ ಪ್ರಮಾಣದ ಅನುದಾನವನ್ನು ನೇರವಾಗಿ ಜನರ ಅಕೌಂಟಿಗೆ ಮುಟ್ಟಿಸ್ತಕ್ಕಂಥ ಇತಿಹಾಸ ಯಾರೂ ಕೂಡ ಮಾಡಿಲ್ಲ. ಇವತ್ತು ಕೂಡ ಪ್ರಧಾನಮಂತ್ರಿ ಸಮ್ಮಾನ್ ಯೋಜನೆ ಅನೇಕ ರೈತರಿಗೆ ಇವತ್ತು ಕೂಡ ಸರಿಯಾಗಿ ಮುಟ್ತಾ ಇಲ್ಲ. ನಾವು ಮೂರು ತಿಂಗಳಲ್ಲಿ ನಾವು ಇದು ಮಾಡಿದ್ದೆ ಪ್ರಶ್ನೆ ಇಲ್ಲ.
ಅಲ್ಲ, ಈ ಪ್ರಶ್ನೆ ಮಾಡಿರೋದು ನೀವು ನೀವು ಸರ್ಕಾರ ಅಲ್ಲ, ಸರ್ಕಾರದಿಂದ ದುಡ್ಡು ಕೊಟ್ಟು
ಈಗ ನಮ್ಮ ಒಂದು ನಿಮಿಷ ಕೇಳಿ, ನಮ್ಮ ಸರ್ಕಾರ ಒಂದು ಸಮಿತಿ ಮಾಡ್ತಾ ಇರೋ ಒಂದು ಉದ್ದೇಶ ಏನಂತ ಹೇಳಿದ್ರೆ ಸರಿಯಾಗಿ ಆಗ್ತಾ ಇದೆ ಇಲ್ವಾ ಚೆಕಪ್ ಮಾಡೋದಕ್ಕೆ. ಅದು ಆ ಸಮಿತಿಯಲ್ಲಿ ಯಾರನ್ನ ಹಾಕಬೇಕು, ಆ ಸರ್ಕಾರದ
ಅಲ್ಲ, ಮತ್ತೆ ಸರ್ಕಾರಿ ದುಡ್ಡು ಕೊ- ಕೊಡ್ತಿರಲ್ಲ ಅವರಿಗೆ, ರೆಮ್ಯುನರೇಷನ್ ಎಲ್ಲ ಕೊಟ್ಟು ಅದು ಮಾಡೋದಂತ ಯಾವ ರೀತಿಯಿಂದ ಇದು?
ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಇನ್ನೂ ಅದು ಅಂತಿಮ ಎಲ್ಲ ಬರಲಿ, ಯಾವ ಥರ ಆಗಬೇಕು ಇನ್ನೂ ಏನೂ ಬಂದಿಲ್ಲ. ಈ ಪತ್ರಿಕೆಗಳೆಲ್ಲ ಸಿ ಎಂ ಅನೌನ್ಸ್ ಮಾಡಿದರೆ ಇನ್ನೂ ಅಧಿಕೃತವಾಗಿ ಗೌರ್ಮೆಂಟ್ ನೋಟಿಫಿಕೇಶನ್ ಆಗಲಿ, ಯಾವ ಥರ ಆಗಬೇಕು ಏನಾಗಬೇಕು, ಅಲ್ಟಿಮೇಟ್ಲಿ ನಮಗೇನು ಅದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ, ನಡೀತಾ ಉಂಟು, ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಅದನ್ನು ನಾವು ನಾವು ಮಾಡ್ತಾ ಇದ್ವಿ ಅಷ್ಟೇ.
ಅಲ್ಲಲ್ಲ, ಸಿ ಎಂ ಅವರು ಅನೌನ್ಸ್ ಮಾಡಿದಾರಲ್ಲ ಅವರಿಗೆಲ್ಲ.
ಸರ್, ಸರ್ಕಾರ ನಿದ್ರೆಯಲ್ಲಿದೆ ಅಂತೇಳಿ ಬಿಜೆಪಿ ಕ್ಯಾಂಪೇನ್ ಮಾಡ್ತಾ ಇದೆ.
ನೋಡಿ, ಇದು ಇಡೀ ದೇಶದಲ್ಲೇ ದಾಖಲೆ ಇದು. ಮೂವತ್ತ ಎರಡು ಸಾವಿರ ಕೋಟಿ ಅಂತ ಈ ವರ್ಷ, ಮುಂದಿನ ವರ್ಷ ಐವತ್ತೆಂಟು ಸಾವಿರ ನೇರವಾಗಿ, ಒಂದು ಭ್ರಷ್ಟಾಚಾರ ಇಲ್ಲ, ಒಂದು ಆರೋಪ ಇಲ್ಲ, ಎಲ್ಲ ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ದೀವಿ ನಾವು.
Without middle man.
ಬಿ ಜೆ ಪಿಯವ್ರ ಥರ ಅವ್ರ ಪ್ರಣಾಳಿಕೆಯಲ್ಲಿ ಯಾವ್ದು ಹೇಳಿದ್ದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಕೇಳಿ ಯಡಿಯೂರಪ್ಪನವ್ರಿಗೆ. ನಾವು ಆರು ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು ಜನರಿಗೆ ಮುಟ್ಟಿಸ್ಬಿಟ್ಟಿದ್ದೀವಿ. ಇವತ್ತು ಯುವ ನಿಧಿಯಿಂದ ಇವತ್ತು ಯುವ ಯುವ ನಿಧಿ ಪ್ರಾರಂಭ ಆಯಿತು. ಸೊ ಬಹುಶಃ ನನಗೆ ನನಗೆ ಅನೇಕ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಕರ್ನಾಟಕಕ್ಕೆ ಬಂದವರು ಹೇಗೆ ನೀವು ಮಾಡಿದ್ರಿ ಅಂತ ನಮಗೆ ಕೇಳ್ತಾ ಇದ್ದಾರೆ. ಇದು ಇಷ್ಟು ಚೆನ್ನಾಗಿ ನೀವು ಹೇಗೆ ನೀವು ಮಾಡಿಸಿದ್ದೀರಾ ಅಂತ ಅವರು ಆಶ್ಚರ್ಯ ಪಡ್ತಾ ಇದ್ದಾರೆ. ಬೇರೆ ರಾಜ್ಯದವರು ನಮ್ಗೆ ಕೇಳ್ತಾ ಇದ್ದಾರೆ, ಹೇಗೆ ನೀವು ಇಷ್ಟು ಬೇಗ ಮಾಡಿದ್ದೀರಾ ಈ ಕಾರ್ಯಕ್ರಮ? ಎರಡು ವರ್ಷ ಮೂರು ವರ್ಷ ತಗೊಳ್ತಾರೆ, ನಾವು ಮೂರೇ ತಿಂಗಳು ನಾಲ್ಕೇ ಐದಾರು ತಿಂಗಳಲ್ಲಿ ಮಾಡಿಬಿಟ್ಟಿದ್ದೀವಲ್ಲ. ಇದು ನಿಜವಾಗ್ಲೂ ಬಹುಶಃ ದಾಖಲೆ ಇದು ಇದು it is an achievement. So ಅದನ್ನು ನಮ್ಗೆ ಹೆಮ್ಮೆ ಇದೆ. ಸೊ ಯಡಿಯೂರಪ್ಪನವ್ರು ನಿದ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರು ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಎಷ್ಟು ಉಳಿಸಿದ್ದಾರೆ ಅವ್ರಿಗೆ ಕೇಳಬೇಕು ನಾವು. ಎಷ್ಟು ಸುಳ್ಳುಗಳು ಹೇಳಿದ್ದಾರೆ ಅವ್ರಿಗೆ ಗೊತ್ತಿದೆ. ಅವರ ಚುನಾವಣೆ ಸಂದರ್ಭದಲ್ಲಿ ಅವ್ರ ಅವರ ಅವರ ಪ್ರಣಾಳಿಕೆಯಲ್ಲಿ, ಅವರ ಮಾತುಗಳಲ್ಲಿ ಅವರು ಅನೇಕ ಬಾರಿ ಬಹಿರಂಗವಾಗಿ ಏನೋ ಅನೇಕ ವಿಚಾರಗಳು ಹೇಳಿ ಹೇಳಿ ಏನನ್ನು ಕೂಡ ಮಾಡದೆ ಹೋಗಿರ್ತಕ್ಕಂಥವ್ರು. ಸೊ ಅವರಿಂದ ನಾವೇನು ಕಲಿಬೇಕಾಗಿಲ್ಲ.